Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ಏನು ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಪರ್ಸ್ಗಳು ತಂದಿದ್ದೀನಿ. ತುಂಬಾ ಪ್ರೈಸು ಕಮ್ಮಿ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗಂತೂ ಈ ಥರ ಪರ್ಸ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ತರಿಸ್ಕೊಂಡಿದ್ದೀನಿ. ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಇದ್ರ ಪ್ರೈಸ್ ಹೇಳ್ತೀನಿ. ಇದ್ರ ಕ್ವಾಲಿಟಿನೂ ಅಷ್ಟೇ ಮತ್ತು ಪ್ರೈಸು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ತುಂಬಾ ಕಮ್ಮಿ ಪ್ರೈಸಲ್ಲಿ ಬಂದಿದೆ. ನೋಡ್ತಾ ಇರ್ಬೋದು, ಈ ಥರ ಇದೆ. ಇದೆಲ್ಲ ಪಾರ್ಟಿ ವೇರ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಯಾವುದೂ ಇರಲಿಲ್ಲ ಈ ಥರ, ಅದಕ್ಕೆ ಫಸ್ಟ್ ಟೈಮ್ ನೋಡಿದ್ನಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಈ ಥರ ವರ್ಕ್ ಕೊಟ್ಟಿದ್ದಾರೆ ಫುಲ್ ಪರ್ಸ್ ಬ್ಯಾಕು ಮತ್ತು ಫ್ರಂಟ್ ಈ ಥರ. ಹಿಂಗೆ ಲಾಕ್ ತೆಗೆದ್ರೆ ನೋಡಿ ಇಷ್ಟು ಓಪನ್ ಮಾಡ್ಬೋದು, ಫುಲ್ ಓಪನ್ ಮಾಡೋಕ್ಕಾಗೋದಿಲ್ಲ, ಇಷ್ಟು ಓಪನ್ ಮಾಡ್ಕೋಬೋದು. ಈ ಥರ ಚಿಕ್ಕದಾಗಿ ಒಂದು ಚೈನ್ ಕೊಟ್ಟಿದ್ದಾರೆ. ನಮ್ಗೆ ಜಾಸ್ತಿ ಈ ಥರ ಇಟ್ಕೊಳ್ಳೋಕ್ಕೆ ಇಷ್ಟ. ನೋಡಿ, ಇದ್ರ ಪ್ರೈಸ್ ಬಂದು ನೂರ ಎಂಬತ್ತು ರೂಪಾಯಿ ಅಷ್ಟೇನೆ. ನೋಡಿ, ತುಂಬಾ ಚೆನ್ನಾಗಿದೆ. ನಿಮಗೆ ತೋರಿಸ್ತೀನಿ, ನಾನು ಲಿಂಕ್ ಕೊಟ್ಟಿರ್ತೀನಿ, ನೋಡಿಕೊಂಡು ತಗೊಳ್ಳಿ. ನೋಡಿ, ಇಲ್ಲಿ ಕಾಣಿಸ್ತಾಯಿತೋ ಏನೋ ಗೊತ್ತಿಲ್ಲ ನಿಮಗೆ, ನಾನು ಲಿಂಕ್ ಕೊಟ್ಟಿರ್ತೀನಿ, ಇಲ್ಲಾಂದರೆ ಪಕ್ಕದಲ್ಲೂ ಹಾಕಿರ್ತೀನಿ, ನೋಡ್ಕೊಂಡು ತಗೊಳ್ಳಿ. ಇದು ನೋಡಿ, ಮರೂನ್ ಕಲರಲ್ಲಿದೆ, ತುಂಬಾ ಚೆನ್ನಾಗಿದೆ. ಇದೊಂದು, ಮತ್ತು ಇದೊಂದು ಪರ್ಸು ತುಂಬಾ ಚೆನ್ನಾಗಿದೆ. ಇದು ಕ್ಯೂಟಾಗಿ. ಎಲ್ಲಿಂದ ಮಾಡ್ತಾ ಇದ್ದು ನೋಡಿ ಫ್ರೆಂಡ್ಸ್, ಇದೊಂದು ಪರ್ಸು ತುಂಬಾ ಚೆನ್ನಾಗಿದೆ. ನೋಡಿ, ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಕ್ರೇಪ್ ಸೀರೆಗೆ ಒಂದು ಬ್ಲೌಸ್ ಪೀಸ್ ತಗೊಂಡೆ ಅಂತ ಅಂದ್ಬಿಟ್ಟು, ಆ ಸೀರೆಗೆ ಅಂತಲೇ ತೊಗೊಂಡಿದ್ದೀನಿ. ನೋಡಿ, ಬ್ಲೌಸ್ ಪೀಸ್ ಸೇಮ್ ಇದೇ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಈ ಥರ ಬ್ಯಾಕ್ ಮತ್ತು ಫ್ರಂಟ್ ಯಾವ ಥರನಾದರೂ ಯೂಸ್ ಮಾಡ್ಕೊಬೋದು. ಮತ್ತು ನೋಡಿ, ಇದು ಅದಕ್ಕಿಂತ ಜಾಸ್ತಿ ಓಪನ್ ಮಾಡೋಕ್ಕಾಗೋದಿಲ್ಲ. ನೋಡಿ, ಒಂದು ಜಸ್ಟ್ ಒಂದು ಫೋನು ಇಟ್ಕೋಬೋದು ಅಷ್ಟೇನೆ. ನೋಡಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ, ಹಿಂಗೆ ಹಿಂಗೆ ಇಟ್ಕೋಬೋದು, ಇಲ್ಲಾಂದರೆ ಈ ಥರ ಚೈನ್ ಕೊಟ್ಟಿದ್ದಾರೆ, ಇಲ್ಲಿ ಲಾಕ್ ಮಾಡಿ ಹಿಂಗೆ ಹಾಕೋಬೋದು. ನೋಡಿ, ಇದ್ರ ಪ್ರೈಸ್ ಬಂದು ಇನ್ನೂರ ಇಪ್ಪತ್ತೈದು ರೂಪಾಯಿ ಅಷ್ಟೇನೆ. ನೋಡಿ, ಇದೊಂದು ಪರ್ಸ್ ತೊಗೊಂಡೆ. ಮತ್ತು ಇದು ಅಷ್ಟೇ, ಪಾರ್ಟಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಕಲರು ಆಪ್ಷನು ಐತೆ. ನೋಡಿ ಫ್ರೆಂಡ್ಸ್, ಇದೊಂದು ತೊಗೊಂಡೆ. ನೋಡಿ, ಈ ಥರ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೂ. ನೋಡಿ, ಇದೊಂದು ಸ್ವಲ್ಪ ದೊಡ್ಡದು ಪರ್ಸು.
ಮತ್ತು ಚೈನು ಕೊಟ್ಟಿದ್ದಾರೆ ನೋಡಿ. ಇದೊಂದು ಸ್ವಲ್ಪ ಲೆಂತು ಐತೆ ಚೈನು, ತುಂಬಾ ಚೆನ್ನಾಗಿದೆ ನೋಡಿ. ಲೆಂತು ಐತೆ ಮತ್ತು ಚೆನ್ನಾಗೂ ಕಾಣ್ತೈತೆ. ಇದೊಂದು ಪರ್ಸ್ ತೊಗೊಂಡೆ. ಇದೊಂದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ಇದಕ್ಕಿಂತನೂ ಕಾಸ್ಟ್ಲಿದೆಲ್ಲ ಐತೆ, ತುಂಬಾ ಚೆನ್ನಾಗಿದೆ. ಅದೆಲ್ಲ ನಿಮಗೆ ಏಯ್ಟ್ ಹಂಡ್ರೆಡ್, ನೈನ್ ಹಂಡ್ರೆಡ್ ಮತ್ತು ಒನ್ ತೌಸಂಡ್ಗಂತೂ ತುಂಬಾ ಚೆನ್ನಾಗಿದೆ. ಇದಕ್ಕಿಂತ ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದು ಆರುನೂರ ಮೂವತ್ತ್ಮೂರು ರೂಪಾಯಿ ನೋಡಿ. ಮೂರು ಕಲರ್ ಏನೋ ಇದೆ, ಮೂರು ನಾಲ್ಕು ಕಲರು. ನನಗೆ ಈ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ಇದೊಂದು ತೊಗೊಂಡಿದ್ದೀನಿ. ಮತ್ತು ಇದು ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ನನ್ನ ಹತ್ರ ಒಂದು ಮೂರು ಪರ್ಸ್ ಇದೆ ಈ ಥರ, ಇನ್ನೆರಡು ತೊಗೊಳ್ಳೋಣ, ಅದೊಂದು ಸ್ವಲ್ಪ ಹಳೇದಾಗಿತ್ತು ಅಂತ ಅಂದ್ಬಿಟ್ಟು ಇವೆರಡು ತೊಗೊಂಡಿದ್ದೀನಿ ನೋಡಿ. ರಫ್ ಯೂಸ್ಗೆಲ್ಲ ಇದೆ ಸರಿ. ಇನ್ನು ಬ್ಯಾಕು ಒಂದು ಜಿಪ್ ಕೊಟ್ಟಿದ್ದಾರೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದೊಂದು ಮತ್ತು ಇದೊಂದು ತೊಗೊಂಡಿದ್ದೀನಿ ನೋಡಿ. ಇದೆಲ್ಲ ರಫ್ ಯೂಸ್ಗೆ ತುಂಬಾ ಚೆನ್ನಾಗಿರುತ್ತೆ, ಸಿಂಪಲಾಗೂ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಮತ್ತು ಇದು ಇದರಲ್ಲಿ ನಾನು ಗ್ರೇ ಕಲರ್ ನಾನು ಬುಕ್ ಮಾಡಿದ್ದು, ಆದರೆ ಈ ಕಲರ್ ಕೊಟ್ಬಿಟ್ಟಿದ್ದಾರೆ. ಎರಡು ವೈಟೇನೆ. ನಾನು ಇವತ್ತೇ ಓಪನ್ ಮಾಡಿ ನೋಡಿದ್ದು. ಇದು ಎಕ್ಸ್ಚೇಂಜ್ ಮಾಡಿಬಿಟ್ಟು ನಾನು ಗ್ರೇ ಕಲರು ಇಲ್ಲಾಂದರೆ pink colour, light pink colour ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಈ ಥರ ಬೇಕಾದರೂ ಇಟ್ಕೊಬೋದು, ಈ ಥರ ಬೇಕಾದರೂ ಹಾಕೊಬೋದು. ಎರಡು ಆಪ್ಷನ್ ಕೊಟ್ಟಿದ್ದಾರೆ. ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ ನೋಡಿ. ಈ ಥರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದೊಂದು ಇದ್ರ ಪ್ರೈಸ್ ಬಂದು ಇನ್ನೂರ ನಲ್ವತ್ತಾರು ರೂಪಾಯಿ ಅಷ್ಟೇನೆ ನೋಡಿ. ತುಂಬಾ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ಕಲರ್ ಆಪ್ಷನ್ ತುಂಬಾ ಇತ್ತು. ನಾನು ಗ್ರೇ ಮಾಡಿದ್ದೀನಿ, ಆದರೆ ವೈಟ್ ಕೊಟ್ಬಿಟ್ಟಿದ್ದಾರೆ. ನೋಡೋಣ, ಇದನ್ನ ಎಕ್ಸ್ಚೇಂಜ್ ಮಾಡ್ತೀನಿ, ಗ್ರೇ ಕಲರ್ ಬುಕ್ ಮಾಡ್ತೀನಿ ಮತ್ತೆ. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ವೈಟೇ ನಾನು ಬುಕ್ ಮಾಡಿದ್ದು, ವೈಟೇನೆ ಬಂದಿದೆ ನೋಡಿ. ಈ ಥರನೂ ಬೇಕಾದರೆ ಯೂಸ್ ಮಾಡ್ಕೊಬೋದು, ಇಲ್ಲ ಅಂದರೆ ಇದಕ್ಕೂ ಕೊಟ್ಟಿದ್ದಾರೆ. ನಾವು ಈ ಥರ ಲಾಕ್ ಮಾಡಿಕೊಂಡು ಹಾಕೋಬೋದು, ಯೂಸ್ ಮಾಡಿಕೊಂಡು ನೋಡಿ. ಇದಕ್ಕೂ ಎರಡು ಜಿಪ್ ಒಳಗಡೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಪ್ರೈಸ್ಗೆ ಆರಾಮಾಗಿ ಕೊಡ್ಬೋದು ಇದನ್ನು. ಇದ್ರ ಪ್ರೈಸ್ ಬಂದು ಮುನ್ನೂರ ಹದಿನಾರು ರೂಪಾಯಿ ಅಷ್ಟೇ ನೋಡಿ. ಇದ್ರ ಎಲ್ಲದನ್ನೂ ನಾನು ಲಿಂಕ್ ಕಳಿಸಿರ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಬುಕ್ ಮಾಡಿ, ಕಮೆಂಟ್ ಮಾಡಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Okay, bye friends.